ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ಕರ್ನಾಟಕದಾದ್ಯಂತ ಬೇರೆ ಬೇರೆ ನಗರಗಳಲ್ಲಿ ತರಕಾರಿಯ ಬೆಲೆ ಇಂದು ಏನಿದೆ ಅಂತ ನೋಡೋಣ. ಮೊದಲಿಗೆ ಆನಿಯನ್ ಬಿಗ್ ಈರುಳ್ಳಿ 30 ರೂಪಾಯಿ ದೊಡ್ಡದು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ, 35ರಿಂದ 38 ರಿಟೇಲ್ ದರದಲ್ಲಿ, 36ರಿಂದ 50 ಶಾಪಿಂಗ್ ಮಾಲ್ಗಳಲ್ಲಿ ರೇಟ್ ಆಗುತ್ತೆ. ಆನಿಯನ್ ಸ್ಮಾಲ್ ಅಂದರೆ ಈರುಳ್ಳಿ ಚಿಕ್ಕದು 47 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ, 54ರಿಂದ 60 ರಿಟೇಲ್ ದರದಲ್ಲಿ, 56ರಿಂದ 78 ಶಾಪಿಂಗ್ ಮಾಲಲ್ಲಿ ರೇಟ್ ಇದೆ ಸ್ನೇಹಿತರೆ. ಟೊಮೊಟೊ ಹುಳಿ 26 ರೂಪಾಯಿ ಹೋಲ್ಸೇಲ್ ದರದಲ್ಲಿದೆ ಪ್ರತಿ ಕೆ ಜಿಗೆ, 30ರಿಂದ 33 ರೂಪಾಯಿ ರಿಟೇಲ್ ದರದಲ್ಲಿದೆ ಸ್ನೇಹಿತರೆ. 31ರಿಂದ 43 ಶಾಪಿಂಗ್ ಮಾಲಲ್ಲಿ ಆಗಬಹುದು. ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ 40 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ, 46ರಿಂದ 51 ರಿಟೇಲ್, ಹಾಗೆ 48ರಿಂದ 66 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಬೀಟ್ರೋಟ್ 30 ರೂಪಾಯಿ ಹೋಲ್ಸೇಲ್ ದರದಲ್ಲಿ, 35ರಿಂದ 38 ರಿಟೇಲ್, ಹಾಗೆ 36ರಿಂದ 50 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಪೊಟೊಟೊ ಅಥವಾ ಆಲೂಗೆಡ್ಡೆ 26 ರೂಪಾಯಿ ಹೋಲ್ಸೇಲ್ ದರದಲ್ಲಿ, 30ರಿಂದ 33 ರಿಟೇಲಲ್ಲಿ, ಹಾಗೆ 31ರಿಂದ 43 ಶಾಪಿಂಗ್ ಮಾಲಲ್ಲಿ ಒಂದು ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ರಾ ಬನಾನಾ ನಾವು 11 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ, 13ರಿಂದ 14 ರಿಟೇಲ್, 13ರಿಂದ 18 ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಅಮರ್ನಾಥ್ ಲೀವ್ಸ್ 15 ರೂಪಾಯಿ ಹೋಲ್ಸೇಲ್ ದರದಲ್ಲಿ, 17ರಿಂದ 19 ರಿಟೇಲ್ ದರದಲ್ಲಿ, ಹಾಗೆ 18ರಿಂದ 25 ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಆಮ್ಲ ಅಥವಾ ನೆಲ್ಲಿಕಾಯಿ 65 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಪ್ರತಿ ಕೆ ಜಿಗೆ 75ರಿಂದ 83 ರಿಟೇಲ್ ದರದಲ್ಲಿ, ಹಾಗೆ 78ರಿಂದ 107 ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಆಶ್ಗಾರ್ಡ್ ಅಥವಾ ಸೋರೆಕಾಯಿ 19 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ, 22ರಿಂದ 24 ರಿಟೇಲ್, ಹಾಗೆ 23ರಿಂದ 31 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಬೇಬಿ ಕಾರ್ನ್ 53 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ, 61ರಿಂದ 67 ರಿಟೇಲ್, ಹಾಗೆ 64ರಿಂದ 87 ಶಾಪಿಂಗ್ ಮಾಲಲ್ಲಿ ಆಗಬಹುದು. ಬನಾನಾ ಫ್ಲವರ್ 19 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ, 22ರಿಂದ 24 ರಿಟೇಲ್, ಹಾಗೆ 23ರಿಂದ 31 ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಕ್ಯಾಪ್ಸಿಕಮ್ ಹೋಲ್ಸೇಲಲ್ಲಿ 45 ರೂಪಾಯಿ ಪ್ರತಿ ಕೆ ಜಿ ಆದರೆ, 52ರಿಂದ 57 ರಿಟೇಲ್, ಹಾಗೆ 54ರಿಂದ 74 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಬಿಟರ್ ಗಾರ್ಡ್ 35 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ, 40ರಿಂದ 44 ರಿಟೇಲ್, ಹಾಗೆ 42ರಿಂದ 58 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಬಾಟಲ್ ಗಾರ್ಡ್ 30 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ, 35ರಿಂದ 38 ರಿಟೇಲ್, ಹಾಗೆ 36ರಿಂದ 50 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ.
ಬಟರ್ ಬೀನ್ಸ್ 50 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆಜಿ ಆದರೆ 58ರಿಂದ 64 ರಿಟೇಲಲ್ಲಿ, 60ರಿಂದ 83 ರೂಪಾಯಿ ಪ್ರತಿ ಕೆಜಿಗೆ ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಬಾರ್ಡ್ ಬೀನ್ಸ್ 33 ರೂಪಾಯಿ ಇದೆ ಹೋಲ್ಸೇಲಲ್ಲಿ ಪ್ರತಿ ಕೆಜಿಗೆ. ಹಾಗೆ 38ರಿಂದ 42 ರಿಟೇಲಲ್ಲಿದೆ. 40ರಿಂದ 54 ಶಾಪಿಂಗ್ ಮಾಲಲ್ಲಿ ಒಂದು ಕೆಜಿಗೆ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಕ್ಯಾಬೇಜ್ 21 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಪ್ರತಿ ಕೆಜಿಗೆ ಹೋಲ್ಸೇಲಲ್ಲಿ 24ರಿಂದ 27 ರಿಟೇಲಲ್ಲಿ, ಹಾಗೆ 25ರಿಂದ 35 ಶಾಪಿಂಗ್ ಮಾಲಲ್ಲಿ ಪ್ರೈಸ್ ಇದೆ ಸ್ನೇಹಿತರೆ. ಹಾಗೆ ಕ್ಯಾರೆಟು 37 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆಜಿ ಇದ್ದರೆ 43ರಿಂದ 47 ರಿಟೇಲ್, 44ರಿಂದ 61 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿ ಆಗ್ಬೋದು. ಕಾಲಿಫ್ಲವರ್ 28 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 32ರಿಂದ 36 ರಿಟೇಲಲ್ಲಿ, ಹಾಗೆ 34ರಿಂದ 46 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಕ್ಲಸ್ಟರ್ಡ್ ಬೀನ್ಸ್ 45 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 52ರಿಂದ 57 ರಿಟೇಲ್, 54ರಿಂದ 74 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಕೊಕೊನಟ್ ಅಥವಾ ತೆಂಗಿನಕಾಯಿ 66 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಪ್ರತಿ ಕೆಜಿಗೆ 76ರಿಂದ 84 ರಿಟೇಲ್, 79ರಿಂದ 109 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ 10 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 12ರಿಂದ 13 ರೂಪಾಯಿ ರಿಟೇಲ್, 12ರಿಂದ 17 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಕಾರ್ನ್ 35 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 40ರಿಂದ 44 ರಿಟೇಲ್, 42ರಿಂದ 58 ಶಾಪಿಂಗ್ ಮಾಲಲ್ಲಿ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಕುಕ್ಕುಂಬರ್ ಅಥವಾ ಸೌತೆಕಾಯಿ 24 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 28ರಿಂದ 30 ರಿಟೇಲ್, ಹಾಗೆ 29ರಿಂದ 40 ಶಾಪಿಂಗ್ ಮಾಲ್ ಪ್ರೈಸ್ ಆಗುತ್ತೆ. ಡ್ರಮ್ ಸ್ಟಿಕ್ 60 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ನುಗ್ಗೆಕಾಯಿ 69ರಿಂದ 76 ರಿಟೇಲ್, 72ರಿಂದ 99 ಶಾಪಿಂಗ್ ಮಾಲಲ್ಲಿ 1 ಕೆಜಿ ಆಗುತ್ತೆ ಸ್ನೇಹಿತರೆ. ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು 25 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 29ರಿಂದ 32 ರಿಟೇಲ್, 30ರಿಂದ 41 ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಬ್ರಿಂಜೋಲ್ ದುಂಡು ಅಂದರೆ ದುಂಡು ಬದನೆಕಾಯಿ 33 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 38ರಿಂದ 42 ರಿಟೇಲ್, 40ರಿಂದ 54 ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಬ್ರಿಂಜೋಲ್ ಬಿಗ್ ಅಂದರೆ ಉದ್ದ ಬದನೆಕಾಯಿ 32 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 37ರಿಂದ 41 ರಿಟೇಲ್, ಹಾಗೆ 38ರಿಂದ 53 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಎಲಿಫ್ಯಾಂಟ್ ಯಾಮ್ 39 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 45ರಿಂದ 50 ರಿಟೇಲ್, 47ರಿಂದ 64 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಫ್ರೆಂಚ್ ಬೀನ್ಸ್ 55 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 63ರಿಂದ 70 ರಿಟೇಲ್, 66ರಿಂದ 91 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ 101 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 116ರಿಂದ 128 ರಿಟೇಲ್, 121ರಿಂದ 167 ಶಾಪಿಂಗ್ ಮಾಲ್ ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಜಿಂಜರ್ ಅಥವಾ ಶುಂಠಿ 78 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 90ರಿಂದ 99 ರಿಟೇಲ್, 94ರಿಂದ 129 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ 37 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 43ರಿಂದ 47 ರಿಟೇಲ್, 44ರಿಂದ 61 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ 50 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 58ರಿಂದ 64 ರಿಟೇಲ್, ಹಾಗೆ 60ರಿಂದ 83 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಐವಿ ಗಾರ್ಡ್ 31 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 36ರಿಂದ 39 ರಿಟೇಲ್, 37ರಿಂದ 51 ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಲೆಮನ್ ಅಥವಾ ನಿಂಬೆಹಣ್ಣು ಅಥವಾ ಲಿಂಬು 52 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 60ರಿಂದ 66 ರಿಟೇಲ್, 66ರಿಂದ 86 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು ಸ್ನೇಹಿತರೆ. ಮ್ಯಾಂಗೋ ರಾ 29 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 33ರಿಂದ 37 ರಿಟೇಲ್, 35ರಿಂದ 48 ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಮಿಂಟ್ ಲೀವ್ಸ್ ಅಥವಾ ಪುದೀನ 3 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 3ರಿಂದ 4 ರೂಪಾಯಿ ರಿಟೇಲ್, 4ರಿಂದ 5 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಮಶ್ರೂಮ್ 80 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 92ರಿಂದ 102 ರಿಟೇಲ್, 96ರಿಂದ 132 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಮಸ್ಟರ್ಡ್ ಲೀವ್ಸ್ 18 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 21ರಿಂದ 23 ರಿಟೇಲ್, 22ರಿಂದ 30 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ 43 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 49ರಿಂದ 55 ರಿಟೇಲ್, 52ರಿಂದ 71 ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಪಂಪ್ಕಿನ್ 19 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 22ರಿಂದ 24 ರಿಟೇಲ್, 23ರಿಂದ 31 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ರ್ಯಾಡಿಶ್ ಅಥವಾ ಮೂಲಂಗಿ 34 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 39ರಿಂದ 43 ರಿಟೇಲ್, ಹಾಗೆ 41ರಿಂದ 56 ಶಾಪಿಂಗ್ ಮಾಲಲ್ಲಿ ಆಗ್ಬೋದು. ಸ್ನೇಕ್ ಗಾರ್ಡ್ 39 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 45ರಿಂದ 50 ರಿಟೇಲ್, 47ರಿಂದ 64 ರೂಪಾಯಿ ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲಲ್ಲಿ ಆಗ್ಬೋದು ಸ್ನೇಹಿತರೆ. ಸ್ಪಿಂಚ್ 15 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 17ರಿಂದ 19 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 18ರಿಂದ 25 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಸ್ವೀಟ್ ಪೊಟ್ಯಾಟೊ ಗೆಣಸು 57 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 66ರಿಂದ 72 ರಿಟೇಲ್, ಹಾಗೆ 68ರಿಂದ 94 ರೂಪಾಯಿ ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಗೆ ಇವತ್ತಿನ ಕರ್ನಾಟಕದ ಪ್ರಮುಖ ನಗರಗಳಲ್ಲಿನ ಇಂದಿನ ತರಕಾರಿ ಬೆಲೆಗಳನ್ನು ನೋಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಈ ತರಕಾರಿಗಳ ಬೆಲೆಗಳು ನಗರದಿಂದ ನಗರಕ್ಕೆ ಹಾಗೂ ಒಂದು ವಲಯದಿಂದ ಮತ್ತೊಂದು ವಲಯಕ್ಕೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳಾಗಬಹುದು ಅಂತ ಹೇಳಲಾಗುತ್ತೆ. ಆದ್ದರಿಂದ ದಯವಿಟ್ಟು ಇದನ್ನು ಗಮನಿಸಿ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಯಿತು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಮುಂದಿನ ವಿಡಿಯೋವರೆಗೂ ನಿಮಗೆ ನಮಸ್ಕಾರಗಳು.